ಪಪ್ಪಿದೆ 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 ಪಾರಾಲ ಪಾರಾಲ ಪಪ್ಪಿದೆ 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 ಪಾರಾಲ ಪಾರಾಲ ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ.
ರೇಣುಕ ಎಲ್ಲವನ ಗುಡ್ಡದ ಜಾತ್ರ್ಯಾಗ ಜಾತ್ರ್ಯಾಗ ಸೌದತ್ತಿ ರೇಣುಕ ಎಲ್ಲವನ ಗುಡ್ಡದ ಜಾತ್ರ್ಯಾಗ ಜಾತ್ರ್ಯಾಗ ಅರಸಾವ ಭಂಡಾರ ಅರಸಾವ ಭಂಡಾರ ಅರಸಾವ ಭಂಡಾರ ಅರಸಾವ ಭಂಡಾರ.
ನನ್ನ ಗಂಡನ ಬಾಯಾಗ್ರ ಮನ ಹಾಕ್ಲಿ, ನನ್ನ ಗಂಡನ ಚಡ್ಡ್ಯಾ ಕರೆ ಚೋಳ್ ಬಿಡ್ಲಿ, ನನ್ನ ಗಂಡನ ಚಡ್ಡಿ ಹರ್ಕೊಂಡ್ ಬಿಡ್ಲಿ. ನಾನು ಒಂದು ತಿಂಗಳಾತು ನೋಡಾಕತ್ತೀನಿ ನೋಡಾಕತ್ತೀನಿ ನೋಡಾಕತ್ತೀನಿ, ಟ್ರಂಕಿನ ಕೀಲಿನ ಕನೋಲ್ಲ. ನಾನು ಕೊಡು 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 ಅಂತ ಕೇಳ್ತೀನಿ, ತುರ್ಕೋತ ನಂಗ ಒಳಗೆ ತೊಗೊಂಡು ಏನಾರ ಆಗ್ಲಿ ಏನಾರ ಇಟ್ಟಿರ್ಬೇಕಾದ್ರೆ ನನಗೆ ಅದ ತಿಳಿಯವಲ್ದು.
ಜಯವಾಗತೈತಿ ಬಿ ಯವ್ವ, ನಿನಗ ಜಯವಾಗತೈತಿ. ನಿನ್ನ ಮನಿ ಒಳಗ ಸ್ವಲ್ಪ ಕಂಟಕ ಕಾಡಾಕ ಹತ್ತೈತಿ. ನಿನ್ನ ಮನಸ್ಸಿನ್ಯಾಗ ಒಂದ ಚಿಂತಿ ಕಾಡಾಕ ಹತ್ತೈತಿ. ನಿನ್ನ ಗಂಡ ಸಂದಕದ ಕೀಲಿ ಕೈ ಕೊಡವಲ್ಲ, ನಿನ್ನ ಗಂಡ ನಿನ್ನ ಕೂಡ ಸರಿಯಾಗಿ ಮಾತಾಡವಲ್ಲ. ಈ ಚಿಂತಿ ಬಂದ ನಿನ್ನ ಕಾಡಾಕ ಹತ್ತೈತಿ ಬಿ ಯವ್ವ, ಕಾಡಾಕ ಹತ್ತೈತಿ.
ಕಾಡಾಕತ್ತತಿ ಏನೋ ಎದ್ದೆದ್ದು ಕುಟ್ಟಾಕತ್ತತಿ. ನೀ ಹೇಳೋದೆಲ್ಲ ಕರೆ ಐತಿ ಓ ರಾಮಯ್ಯ, ಊರಾಗೆಲ್ಲ ಮಂದಿ ಹೇಳಾಕತ್ತಿದ್ರು ನೀನು ಭವಿಷ್ಯ ಭಾಳ ಚಂದ ಇರ್ತಿ ಅಂತ. ಆ ನೀ ಹೇಳಿದ್ದೆಲ್ಲ ಕರೆ ಕರೆನ ಐತಿ. ಅಲ್ಲ ನನ್ನ ಭವಿಷ್ಯ ಹಿಂಗೆ ಯಾಕೆ ಆಗಿರ್ಬೇಕಂತ ಹೇಳು.
ನೋಡ್ ಬಿಯಾ, ನಿನ್ನ ಗಂಡ ಸುಮಾರು ದಾರಿ ತುಳ್ದಾನ. ಆಚೆ ಕಡೆ ಊರಾಗ ಒಂದ ಸ್ಟೇಪ್ನಿ ಇಟ್ಟಾನ. ಅದಕ್ಕ ಸುದ್ದಿ ನಿನಗ ಗೊತ್ತಾಗಬಾರ್ದಂತ ಮಾಟ ಮಾಡಿಸಿ ಸಂದಕದಾಗ ಹಾಕಿಟ್ಟಾನ. ಅದಕ್ಕ ಸಂದಕದ ಕಿಲಿ ಕೈ ನಿನ್ನ ಕೈಯಾಗ ಕೊಡವಲ್ಲ ಬಿಯವ್ವ, ಕೊಡವಲ್ಲವ.
ಕೊಡವಲ್ಲ ಅನ್ನಕ್ಕೇನು ಚಡ್ಡಿ ಕಿಶ ತುರ್ಕೊಂತಾನ. ನೀ ಹೇಳೋದೆಲ್ಲ ಕರೆನ ಐತಿ. ಯಾವಕ್ಕಿ ಸಂಘ ಮಾಡ್ಯಾನು, ಯಾವಕ್ಕಿ ನೋಡೋಣ ಆಕಿ ಸೂರ್ ಎಂತ ಬಿಕನಾಸ್ ಇರ್ಬೇಕಾಕಿ, ಗಯ್ಯಾಳಿ ಎಂತ ಚಂದ್ರ ಇರ್ಬೇಕಾಕಿ. ಅದೆಲ್ಲ ಒಲ್ಲ, ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿ ಈಗ.
ಒಂದ್ ವಿಚಾರ ಹೇಳ್ತೀನಿ, ಕೇಳ್ತೀಯಾ ಬಿಯಾ?
ಅಯ್ಯೋ ಹೇಳ್ತೀಯಾ ಪಿಯಾ ಅಂತೆಲ್ಲ ನೀ ಹೇಳಿದ್ದ ವೇದ ವ್ಯಾಖ್ಯೆ ಅದೇನಂತ ಹೇಳಿ ಎಲ್ಲ ಮಾಡ್ತೀನಿ.
ಮೊದಲ ಈ ರಾಮಯ್ಯನ ಕೈಯಾಗ ಕೈ ಹಾಕ, ಆಮ್ಯಾಲ ಹೇಳ್ತೇನೆ.
ಅಯ್ಯೋ ಕೈ ಮ್ಯಾಗೇನು ಎಲ್ಲಿ ಹಾಕಂದ್ರು ಹಾಕ್ತೀನಿ ನಾನು. ಎಲ್ಲಿ ಹಾಕ್ಲಿ?
ಹೆಗಲ ಮ್ಯಾಲ ಹಾಕ.
ನೆತ್ತಿ ಮ್ಯಾಗ ಹಾಕ್ತಿದ್ ನಾನು.
ನಿನಗೆ ಎಲ್ಲಿ ಮನಸ್ಸು ಬರ್ತದ ಅಲ್ಲಿಗೆ ಹಾಕಿವ.
ತೋ ನಿನ್ನ ನೀನು ಹೇಳ್ದಂಗ ಮಾಡ್ತೀನಿ, ನೀ ಹೇಳ್ದಂಗ ಕೇಳ್ತೀನಿ.
ನೋಡ್ ಬಿಯಾ, ನಿನ್ನ ಗಂಡ ಸುಮಾರು ದಾರಿ ತುಳ್ದಾನ ಅನ್ನುವಾಗ, ನಿನ್ನ ಬಂಡ ಒಬ್ಬಾಕಿನ ಇಟ್ಟಾನ ಅನ್ನುವಾಗ ನೀ ಏನು ಸುಮಾರಲ್ಲ. ಹಿಂದಿಗಡೆ ಹೇಳ್ತೀನಿ, ಮೊದಲ ಆ ಸಂದಕ ತಗೊಂಬಾ ಇಲ್ಲಿ.
ಸಂತಕ ಎದ್ರಾಗೈತಿ ಎಲ್ಲೈತಿ ನೋಡ್ತೇಕ. ನೀ ಹೇಳ್ದೆ ಅಂದ್ಮೇಲೆ ಮುಗಿದು ಅದ್ನ ಈ ಸದ್ಯ ಓದ್ಕೊಂಬರ್ತೀನಿ ಮೊದಲು ಅದನ್ನ.
ಡೌಗಿ ತೊಂಬ, ಡೌಗಿ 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 ಡೌಗಿ.
ಚಂದುಳ್ಳ ಚಲುವಿ ನಿನ ಅಂದಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ.
ತೋರಣಗಟ್ಟಿ ನನ್ನೂರ ನಂಬಲಿಲ್ಲ ಹುಡುಗಿಯರ, ತೋರಣಗಟ್ಟಿ ನನ್ನೂರ ನಂಬಲಿಲ್ಲ ಹುಡುಗಿಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬರುದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬಲು ದೂರ. ತೋರಣಗಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತೋರಣಗಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ನನ್ನ ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬಲು ದೂರ.
ಪಪ್ಪಿದೆ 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 ಬಾರೋಲೋ, ಪಪ್ಪಿದೆ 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 ಬಾರೋಲೋ.
ಏವ ಎಂಥ ಸಂಧ್ಯಾ ತುರುಕಿದ್ ಗೊತ್ತಾ? ಅರ್ಧ ತಾಸು ಆತ್ನ ಹುಡುಕ್ಯಾಡಕತ್ತೀನಿ ಹುಡುಕ್ಯಾಡಕತ್ತೀನಿ, ಸಿಗಾಕತ್ತ ಇರ್ಲಿಲ್ಲ. ನಾನು ಬುಡಕ ಹುಡುಕ್ತೀನಿ, ಮ್ಯಾಗ ಹುಡುಕ್ತೀನಿ, ಅಡಿಗೆ ಮನ್ಯಾಗ ಹುಡುಕ್ತೀನಿ, ಎಲ್ಲಿಟ್ಟನು ಗೊತ್ತನ್ರಿ ಇದನ್ನ ಹೋಗಿ. ಯವ್ವ ಆದ್ರೆ ಹೇಳ್ಬಾರ್ದು ನಾನು. ಎಂತಲ್ಲಿಟ್ಟಿದ್ನು ಗೊತ್ತಾ?
ಎಲ್ಲಿಟ್ಟಾನ ಯವ್ವ?
ನಮ್ಮ ಕಾಟದ ಬುಡಕ್ ತುರ್ಕ್ಯಾನ. ಅಲ್ಲಿಂದ ತಕ್ಕೊಂಬರ್ಬೇಕಾದ್ರೆ ಇಷ್ಟೊತ್ತಾತ ತಗೋ.
ಒಳಗೇನೈತ್ ನೋಡ ಬಿಯ ನೀ ಅನ್ಬೇಕು.
ಆಹಾ, ಒಳಗೆ ಏನೈತೆ ನಾ ನೋಡಂಗಿಲ್ಲ ಅದನ್ನ, ಯಾಕ ನಂಗೆ ಎದ್ರಿಕ್ ಬರಕತ್ತೈತಿ. ತೋ ನೀನ ನೋಡು
ನಾನ ನೋಡ್ತೀನಿ ತಡಿ.
ನೋಡು.
ನೋಡ್ ಬಿಯ, ನಿನ್ನ ಗಂಡ ಮಾಟ ಮಾಡಿಸಿಟ್ಟಾನ.
ಯವ್ವ ಅಯ್ಯೋ ನನ್ನ ಜೀವನಾನೇ ನಂದು ಹಾಳಾಗೋತು.
ನೋಡ್ ಬಿಯ, ನಿನ್ನ ಗಂಡ ಮಾಟ ಮಾಡಿಸಿಟ್ಟಾನ. ಅದಕ್ಕ ನೀನು ಅವನಂಗ ಇನ್ನೊಬ್ಬರ ಸಂಗಡ ಮಾಡ ಸಂಗಡ.
ಯಾಕ ನಿಂದ ಖಾಲಿ ಇಲ್ಲ, ನೆಟ್ವರ್ಕ್ ಬಿಸಿ ಐತೇನು? ಇನ್ನೊಬ್ರ ಸಂಘ ಆತ.
ನನ್ನ ಸಂಗಡ ಮಾಡ ಅಂತ ಹೇಳಾಕತ್ತನ ಬಿಯವ್ವ ನಿನಗ.
ನನಗೆ ಇನ್ನೊಬ್ರು ಬೇಡ, ನಂಗೆ ನೀನ ಬೇಕು. ಯಾಕೆ ನೀನು ಫಿಗರ್ ನೋಡಿ ನೀ ನೋಡಿ ನೀ ನಂಗೆ ರಾತ್ರಿ ಮಕ್ಕೊಂಡ ಕೌದಿ ಹರಿಯಾಕತ್ ಬಿಟ್ಟವು. ಅದಕ್ಕೆ ಏನ್ರ ಯಾಕಲ್ಲಿ ನನ್ನ ಗಂಡ ಯಾವನ ಮೋಸ ಮಾಡ್ಯಾನ ಅಂದ ಮೇಲೆ ಇವತ್ತಿದ್ದ ಸೇರಿ ಪಾ ಸೇರ್ ನನ್ನ ಗಂಡಗೆ ನಾನು ಮಾಡಿ ತೋರ್ಸಕ್ಕೆ ನಂಗೆ ನೀನ ಬೇಕು.
ನಾನ ನಿನ್ ಕೇಳ್ಬೇಕಂತ ಮಾಡಿದ್ನಿ, ನೀನ ನಾನು ಕೇಳಿ ಬಾಳ ಚಲೋ ಮಾಡಿದ್ ನೋಡ. ರೊಟ್ಟಿ ಜಾರಿ ತಾನ ತುಪ್ಪದಂಗ ಬಿದ್ದಂಗ ಆತ ಬಿಯಾ.
ತುಪ್ಪದಾಗೇನು ಗಟ್ರದ ಬಿದ್ದನ ಯಾಕಂಗ್ ಮಾಡ್ತೀನಿ ತಿಳ್ಕೊ. ಅದೇ ಎಲ್ಲ ಹೋಗ್ಲಿ, ಒಂದು ಕೆಲಸ ಮಾಡಿ. ನಾಳೆ ಖಾಲಿ ಇದೆ ಇಲ್ಲ?
ಪೂರಾ ಖಾಲಿ.
ಜಾತ್ರೆಗೆ ಅದೆಲ್ಲ ಹೋಗಿ ಸಿಕ್ಕೊಂಡು ಎಲ್ರ ಅದಕ್ಕೆ ಕೇಳಾಕತ್ತಿದ್ದು.
8 ದಿನ ಡ್ಯೂಟಿಗೆ ರಜಾನ ಹಾಕೀನಿ,
ನೀನು ರಸನ ಹಾಕಿಯ?
ರಜಾನ ಹಾಕಿಬಿಟ್ಟನಿ.
ಇರ್ಲಿ, ಚಲೋ ಆತಂಗಾರ. ಒಂದು ಕೆಲಸ ಮಾಡಿ, ನಾಳೆ ಸಂಜೆ ಮುಂದೆ ನಮ್ಮ ಮನೆ ಹಿತ್ತಲ್ದಾಗ ಅಲ್ಲೊಂದು ಬಚ್ಚಲ ಐತಿ, ಬಚ್ಚಲ ಸಂಜೆ ಬಂದು ಕೂತು ಬಿಡ್ನಿ.
ಬಚ್ಚ ಸಂಧ್ಯಾಗ ಯಾಕ ಬಿಯಾ, ಹಿತ್ತಲ ಬಾಗಲ ಕದ ತೆಗದ್ ಬಿಡ, ಒಳಗ ಬರ್ತಾನೆ.
ಬಿಟ್ರೆ ಎಲ್ಲಾದ್ರಾಗ ಒಳಗ ಹೊಕ್ಕೊಂಡ್ಬಿಡ್ತೀವಿ ಬಿಡ್ನಿ. ಇರ್ಲಿ, ಗಾಳಿ ಆಡ್ಬೇಕು, ಹಂಗತೆ ಒಳಗೆ ಹೋಗ್ಬಾರ್ದು.
ಎರಡು ಬಾಗಲಾಗ ತೆಗದ್ ಬಿಡಂಗಾರ.
ಮತ್ತೀಗ ಏನು ಮಾಡೋನು?
ಅದಕ್ಕ ಏನ್ ಹೇಳಿನಿ ಬಿಯಾ ನಿನಗ, ನಾನು ಸಂಗಡ ಮಾಡ ಅಂತ ಹೇಳಿಲ್ಲ.
ಮಾಡ್ತೀನಿ ಮಾಡ್ತೀನಿ, ನೀ ಮಾಡಬಾ ಮಾಡಬಾ. ಗೊತ್ತ ಇಲ್ಲ ಹೋಗ ಬಾಯಿ ಕಿಸಿತ ನಮಗ ಏನು ಮಾಡ್ಲಿ ಅಂತ.
ನೋಡ್ ಬಿಯಾ,
ಅಲ್ಲ, ಒಮ್ಮೆರ ಕಬಡ್ಡಿ ಆಡಿ ಇಲ್ಲಿ.
ಕಬಡ್ಡಿ ಏನ ಪೂರಾ ಕುಸ್ತಿನ ಆಡೀನಿ.
ಕುಸ್ತಿ ಗಾವಾಗುದಿಲ್ಲ ನಮ್ಮ ಕಬಡ್ಡಿನ ತೆಳಗ ಮ್ಯಾಗ ಬೀಳ್ತಿರ್ಬೇಕಂಗ. ಹೌದಲ್ಲ? ಕಬಡ್ಡಿ ಆಡೋಣ ಬಾ.
ಆಯ್ತು ಬಿಯಾ, ನೋಡ್ ಬಿಯಾ, ಇನ್ನ ಮ್ಯಾಗಿನ ಮ್ಯಾಗ ಬರ್ತಾ ಇರ್ತೀನಿ.
ಹಾ, ಬರ್ತಾ ಇರು, ಒಟ್ಟ ರೆಸ್ಟ್ ಕೊಡ್ಬಾಣಿ, ಒಟ್ಟ ಚಾಲೋ ಸೂತಿ ಡ್ಯೂಟಿ.
ಈ ಡೌ ನೋಡ್ ಬಿಯಾ, ನಾ ಇನ್ ಮ್ಯಾಗಿನ ಮ್ಯಾಗ ಬರ್ತಾ ಇರ್ತೀನಿ. ಈ ಡೌಗಿ ಸಂದಕದಾಗ ಇರ್ಲಿ, ಯಾಕಂದ್ರ ನಮ್ಮ ಗುಟ್ಟ ನಿನ್ನ ಗಂಡಗ್ ಗೊತ್ತಾಗೋದು ಬೇಡ.
ಹಾ
ನಾವು ಹಿಂಗ ಇರೋನು ಬಿಯಾ. ಇನ್ನ
ಹಾ, ಹಿಂಗ ಬಾರಿಸಿ ಕೈ ಬಿಟ್ಟು ಹೋಗೋ ಇವ.
ಇವತ್ತು ರಾತ್ರಿ ಬರ್ತೀನಿ ಬಿಯಾ.
ರಾತ್ರಿ ಬೇಡ, ನಾಳೆ ಸಂಜೆ ಮುಂದೆ ಬಾ.
ಎಷ್ಟು ಗಂಟೆ ಕೇಳ ಬರ್ತೇನೆ.
7 ಗಂಟೆಗೆ ಬಾ, ಯಾಕಂದ್ರೆ 9ಕ್ಕೆ ನನ್ನ ಗಂಡ ಬಂದ್ಬಿಡ್ತಾನೆ, ಅಲ್ಲಿಗೆ ನಿನ್ನ ಡ್ಯೂಟಿ ಮತ್ತೆ ಕಟ್ಟಾಗತ್ತೆ.
ಡ್ಯೂಟಿಗೆ ರಜಾನ ಹಾಕಿನಿ ಬಿಯಾ, ಇನ್ನೇನ್ ಮಾಡು
ಇದ್ರ ತಲ್ಯಾಗ ಅದು ಒಂದೇ ಐತ್ ನೋಡು, ಬೇರೆ ಇಲ್ಲ ಇಲ್ಲಿ ಇದಕ್ಕೆ.
ಮತ್ತೇನೈತಿ ಇನ್ನ
ದೋಸ್ತ, ಅದನ್ನ ಬಿಡು, ಇದನ್ನ ನೋಡು.
ನೋಡಾಕತ್ತಾನ ಯವ್ವ, ಆಗಿಂದ ನೋಡಾಕತ್ತಾನ ಬಿಯಾ.
ಯವ್ವ ಅಂತ ನಾ ಬಸರಾಗ ಹಡ್ದಿದ್ದೇನೆ ಅವನು. ಯವ್ವ ಅಂತ, ಯವ್ವ ಅಂದ್ರೆ ನಮ್ಮದು ಪವರ್ ಎಲ್ಲ ಹಾಳಾಗ್ಬಿಡ್ತು ನೋಡು. ಯವ್ವ ಅಣಬಡ್ಲಿ ನಿನ್ನ ಈಗ ಕುಂತು ಕುಂತು ಕುಂತು
ಹಿಂಗ ಹಿಂಗ ಆಯ್ತು ತಗೋ ಇನ್ನ ಬಾರ ನನ್ನ ಬಂಗಾರಿ ಮುತ್ತಿನ ಸಿಂಗಾರಿನ ಅಂತನ.
ಎಲ್ಲಿಗೆ ಹೋಗು ನೀ ಇಬ್ರು ಕೂಡಿ?
ಮತ್ತೇನೈತೆ, ಹೋಗು ನಡಿ ಸ್ಟೇಜ್ ಇಂದ.
ಹಾ, ಅಲ್ಲಿ ಹೋಗಿ ಏನು ಮಾಡೋದು?
ಏನ್ ಚಾ ಕಾಸುನ ಚಾ
ಹಿಂಗಾಗೆ ನಮ್ಮದೆಲ್ಲ ಡೌನ್ ಆಗಿಬಿಡುತ್ತೆ ನೋಡು. ಚಾಲಲ್ಲಿ ಅಪ್ಪ ಲವ್ ಮಾಡೋದಂತರ ಹೇಳು.
ಅದನ್ನ ಮಾಡೋಣ ಬಾ. ಮತ್ತೇನ್ ಹೇಳಿ
ಇಬ್ರು ಗಂಡ ಹೆಂಡತಿ ಆಟ ಆಡೋಣ
ಆಡೋನಲ್ಲ, ಯಾರು ಬೇಡ ಅಂದಾರ, ನಾ ಅಗದಿ ಹುರುಪ್ ಅಂತ ಅದಕ್ಕ.
ಅಂತ ಅದಕ್ಕ ಗೊತ್ತಿಲ್ಲ ಅವಾಗ ಹಿಂದೋಗಿ ಚಾ ಕಾಸಂಬ ಅಂತ ನಿನ್ನ ಮೊಸರು ಅಮ್ಮನ ಆತ ಗಿಡ ಎತ್ತಿ ಅಲ್ಲಿಡು.
ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ ಹರಿಯದವರ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುವುದಿಲ್ಲ ಈ ಹಣ್ಣಿನ. ಎನ್ನ ಕಿಚ್ಚ ಕುಣಿ ಕಾಳು ಎಪ್ಪ ತಕ್ಕತೆ ಮಾವ ಅಂತ ಬಸ ಕಾಳು ನೋಡು ಈ ಮೈ. ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ.
ಮುಗೀತು ನಿಂದು.
ಆಯ್ತು ಬಿಯ, ನಾನು ನಡೀತೇನೆ.
ಒಂಟೆ ಒಂಟೆ ಹೋಗ್ಲಿ ಬಿಡು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತಾವ ಕೂದಲ. ನಾ ಏನಂತ ತೆಗೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದ ನಾರತಾವ ಕೂದಲ. ಬರ್ತೇನಂತ ತೆಗೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಸತರ ಸಾಯಿ ನಿಯತ್ತಿಲ್ಲದರಾಯಿ ನಡಬರ್ಕ ಕೊಟ್ಟಾಣಿ ಕೈ. ಸತರ ಸಾಯಿ ನಿಯತ್ತಿಲ್ಲದರಾಯಿ ನಡಬರ್ಕ ಕೊಟ್ಟಾಣಿ ಕೈ. ಆಗಿದೆಲ್ಲ ಆತ ಪ್ರೀತಿ ಹಾಳಾಗೋತ, ಆಗಿದೆಲ್ಲ ಆತ ಪ್ರೀತಿ ಹಾಳಾಗೋತ, ನಂಬಿದ ಪ್ರೀತಿಗೆ ಹುರ್ಲು ಹಾಕೋ ತಾಯಿ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗು ಆಗತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗು ಆಗತೈತಿ.
ಕೊಕಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಲೆ ಕೊಡಿಸಿದ ಲಂಗಾದವನಿ ಉಟ್ಟುಕೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣಂಗ ಹೂವನಿ ಮುಡ್ಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಗೊಂಡ. ಬಿಡ ಬಿಡ ಒಂದ್ಸಲ ಸಡ್ಲ.
ಹಾ ಹಾಕ.
ನೂರ ಜಾತ್ರೆಗೆ ಮಾರ ಗೆಳತಿನ ಕರುಕೊಂಡ, ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ. ಈಗಿನ ಕೊಡಿಸಿದ ಲಂಗ ದೌಣಿ ಉಟ್ಟುಕೊಂಡ, ಹಿಂಡ ಮನ್ಯಗ ಎದ್ದ ಕನುವನ ಹೂವ ಮುಡುಕೊಂಡ. ನಿನ್ನ ಬೆಪ್ಪನ ಕೈಗೆ ಮದರಂಗಿ ಹಚ್ಚಿಕೊಂಡ. ದೂರ ಜಾತ್ರೆಗೆ ಮಾರ ಗೆಳತಿನ ಕರುಕೊಂಡ, ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಹತ್ತಿ ಬರ್ತಿದ್ದಿಲ್ಲ ಮಾವ ಹತ್ತರ ಬಸ್ ಬಂದು ಇಳಿಯತಿದ್ದೆ ನೀನು ಬಾದಾಮಿ ಕಸ. ಹತ್ತು ಬರ್ತಿದ್ದಿಲ್ಲ ಮಾವ ಹತ್ತರ ಬಸ ಬಂದು ಇಳಿಯತಿದ್ದೆ ಬಾದಾಮಿ ಕದ ಮನಸ್ಸಿನಲ್ಲಿ ಅಡಿ ಕನಸಿನಲ್ಲಿ ಅಡಿ ನನ್ನ ನೀ ಕಾಡಿದೆ. ಓ
ನಮ್ಮ ಸಣ್ಣ ನಾನ್ಯಾಗ ನೀ ಚಂದನ ಬೆಳಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂಣ ಹಿಡಿಯಾಕಿ.
ಊರದ ಇರಲೀಗ ಹುಡುಕಾಡಿ ಸಾಯಾಗಿ, ಊರದ ಇರಲೀಗ ಹುಡುಕಾಡಿ ಸಾಯಾಗಿ, ಸಿಕ್ಕರ ಬಡಿ ಬೀಳೋ ತೆಕ್ಕಿ. ನಮ್ಮ ಸಣ್ಣನ ಹೋಗ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನೆ ಮುದಾದರ ದನಿನಲ ಕೋಣ.
ಕೊಟ್ಟ ಕಳಿಸಿನಿ ಲವ್ ಲೆಟ್ರ, ಅದರಾಗ ಬರತಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರತಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ನಿನ್ನ ಹೆಸರ ನಾನು ಬರತಿಲ್ಲ. ಬಂದೆ ಬಾ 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 ಬಾ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಈ ಆಚಾರ್ಯನ, ಈ ಆಚಾರ್ಯನ, ಆಚಾರ್ಯನ, ಈ ಆಚಾರ್ಯನ.
ಬಾಯ್ಲೆ. ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತೆ, ಹೋಗಿ ಹೆಚ್ಚಿಕೊಂಡು ಬಾ.
ಅಂತ ಸೊಪ್ಪೆಲ್ಲ ಮುಗಿಸಿ ಬಂದ್ವಿ ನಾವ್ ಇಲ್ಲಿಗೀಗ.
ಯಾವ ಸೊಪ್ಪು ಉಳ್ದಿಲ್ಲ, ಅವು ಎಲ್ಲ ಹೋಗ್ಬಿಟ್ಟಾವ.
ಹಾ, ಯಾವ ಒಂದು ಉಳಿದಿಲ್ಲ. ಆದಿವಾಸಿ ಹೇರ್ ಆಯಿಲ್ ಸಹ ಯೂಸ್ ಮಾಡೀನಿ.
ಹೌದಾ? ಇರ್ಲಿ ಬಿಡು, ಬರ್ತಾವ, ಇನ್ನು ಮುಂದೆ ಬರ್ತಾವ.
ಬಿಯಾ, ನನ್ನ ಸಂದಕ ಯಾಕೆ ಹೊರಗೆ ತಂದಿ?
ಏನ?
ಇದ್ರ ಕೀಲಿ ಯಾಕೆ ಮುರಿದಿ? ಯಾರನ್ನ ಕೇಳಿ ಮುರಿದಿ?
ಅಯ್ ಮುಚ್ಕೋಲೆ, ಲಂಗದ ಲಾಡಿ ಅಂತವನ ಲಂಗದ ಹಾಕಿ ಮುಚ್ಚೇನು.
ಯಾಕ?
ಇದು ನನ್ನ ಮನಿ, ಇದು ನನ್ನ ಸಂದಕ. ಹೆಂಗರ ಮುರಿತೀನಿ, ಹೆಂಗರ ಮುರಿತೀನಿ, ಹೆಂಗರ ಹಿಡಿತೀನಿ ಅಂತ ತಗೊಂಡು ಏನ್ ಮಾಡ್ತಿ?
ಅದನ್ನೇನ್ ಹೇಳಕ್ ಹೋಗ್ಬೇಡ. ನನ್ನ ಸಂದಕ ಯಾಕೆ ಮುರಿದಿ, ಇದನ್ನ ಯಾಕೆ ಹೊರಗೆ ತಂದಿ, ಇದನ್ನ ಯಾವನ ಕೇಳಿ ಮುರಿದಿ?
ಓಯ್ ಅಂದೆಲ್ಲ ತಗೋ ಏನ್ ಮಾಡ್ತಿ? ಈ ಸದ್ಯ ನನಗೂ ಹಕ್ಕೈತಿ ಅಲ್ಲ. ಇಷ್ಟೆಲ್ಲ ಮಾತಾಡಕತ್ತೀಯಲ್ಲ ನೀನು, ಡೋಗಿ ತಂದು ಯಾಕೆ ಅದ್ರಾಗ ಇಟ್ಟಿದ್ದಿ? ಆ ಡೋಗಿ ಯಾಕೆ ಇಟ್ಟಿದ್ದಿ? ಯಾವಾಗ ಸಂಬಂಧ ಇಟ್ಟಿದ್ದಿ? ಏನ್ ಮಾಟ ಮಾಡ್ಸಕ್ ಇಟ್ಟಿದ್ದಿ?
ಏ ಹೊಲಸೆನ್ನ, ಏನಾರ ತಪ್ಪು ತಿಳ್ಕೊಂಡ ಬಂಗಾರದ ಗಂಡನ ಮ್ಯಾಗ ಅಪವಾದ ಹೊರ್ಸಾಕ್ ಹೋಗ್ಬೇಡ. ಈ ಡೌಗಿ ಕತಿ ನಾನೇನ್ ಕೇಳ್ತಿ, ನೀ ಕೇಳಿಲಿ. ಈ ಡೌಗಿ ಮನುಷ್ಯ ಅದಲ್ಲ ಮಗ, ಇರು ಮಠ 18 ಮಣಿ ಮುರಿದಾನ. ಸತ್ತ ಮೇಲೆ ಒಂದು ಮಣಿತನ ಮುರಿಬೇಕಂತ ಇವ್ನ ಹಣಿವಾರದ ಬರ್ತೈತಿ. ಅದಕ್ಕ ಇದನ್ನ ತಂದು ನನ್ನ ಮನ್ಯಾಗ ನಾ ಇಟ್ಕೊಂಡ್ರ ಇನ್ನೊಂದು ಮಣಿತನ ಮುರಿದಿಲ್ಲ ಅಂತ ಕೇಸ ದುರಾಲೋಚನೆ ಮಾಡಿ ಇನ್ನೊಬ್ಬರ ಮಣಿತನ ಹಾಳಾಗಬಾರ್ದು ಅಂತ ಕೇಸ ಇದನ್ನ ತಂದ ನನ್ನ ಸಂದಕದ ಹಾಕಿ ಕಿಲೆ ಕಿಟ್ಟನ. ಇಷ್ಟೈತಿ ಈ ಡೌಗಿ ಹಕ್ಕಿಕತಿ, ಏನಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಬಾಯ್ ಬಾಯ್ ಮತ್ಕ, ನನಗ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಯಾ ನೀನ್ ಹಕ್ಕಿಗತ್ತು?
ಏ ಸಂಶಯಕ್ಕ ಸಂಸಾರ ಹಾಳಾಕತ್ತೆ ಅಂತ ಹಂಗ ಏನಾರ ಹೇಳಕ್ ಹೋಗ್ಬೇಡ.
ನೀ ಯಾವಾಗ
ಅದು ಇನ್ನೊಂದು ಮನಿತನ ಮುರಿಬಾರ್ದು ಅಂತಂದಿಟ್ಟನು, ಹಂಗ ತಪ್ಪು ತಿಳ್ಕೊಕ್ ಹೋಗ್ಬೇಡ ನನ್ನ ಮೇಲೆ.
ಅಯ್ಯಯ್ಯ ತಪ್ಪು ತಿಳ್ಕೊಬಾರ್ದಂತ ರಾಮ ಶ್ರೀರಾಮ ಯಾವಕಿನ ನೋಡೇ ಇಲ್ಲ, ನನಗೆಲ್ಲ ಗೊತ್ತೈತೆ ಕಟ್ರ, ನನಗೆಲ್ಲ ಹೇಳಕೋಬೇಡ. ನಿಜ ಯಾರ ಸಂಘ ಮಾಡಿ ಅಂತ ಹೇಳ್ತೀಯ ಇಲ್ಲ, ಯಾವಕಿನ ಇಟ್ಕೊಂಡಿ ಅಂತ ಹೇಳ್ತಿಲ್ಲ.
ನೋಡ್ಬಿಯ, ಆ ಕೃಷ್ಣನ ಮೇಲೆ ಆಣಿ ಮಾಡಿ ಹೇಳ್ತಾನೋ ಯಪ್ಪ, ನಾನಂತೂ ಹೆಂಗಸರು ಸಂಘ ಮಾಡಿಲ್ಲ. ನೀನೇ ವಿಚಾರ ಮಾಡ, ನಿನ್ನ ಮಸರಿಗೆ ನನ್ನ ಮಸರಿಗೆ ನಿನ್ನ ಬಿಟ್ರೆ ಇನ್ನಾವ ಯಾಕೆ ಸಿಗ್ತಾ ಹೇಳೋಣ. ಯಾರು ಅದಿರಿನಪ್ಪ ಇಲ್ಲಿ ನೋಡ್ರಿ, ನನ್ನ ಮಸರಿಗೆ ಸಿಕ್ಕಿದ್ದ ಹೆಚ್ಚಿಂದು ಮತ್ತೆ ಇನ್ನ ಬಗ್ಗೆ ಯಾರು ಸಿಗ್ಬೇಕು ಹೇಳು, ವಿಚಾರ ಮಾಡಿ ನೀನ.
ನಿನ್ನ ಅಯ್ಯಯ್ಯೋ ಅಮಾಸೆನ ಕತ್ತಲ್ ರಾತ್ರಿ ಏನ ನನಗ ಹೇಳಕತ್ತೀಯ?
ಹಂಗಾಗಿದ್ಕೆ ಹೇಳಕತ್ತ ನಿನಗ ನಾ ಈಗ.
ನನಗೆಲ್ಲ ನೀ ಹೇಳಕೋಬೇಡ. ಈ ಸದ್ಯ ನೀನು ಹಕ್ಕಿಕತ್ ಗೊತ್ತತಿ.
ಹಾ,
ನೀ ಯಾವಾಗ ಇನ್ನೊಬ್ಬಕ್ಕಿ ಸಂಘ ಮಾಡಿ ಅಂದ್ಮೇಲೆ ನಾ ಇನ್ನೊಬ್ಬ ಮಿಂಡ್ರಗಾರನ ಇಟ್ಕೊಂತೀನಿ.
ಏನಂದಿ?
ಅವಾಗ ನೀ ಏನ್ ಮಾಡ್ತಿ ತಗೋಯಪ್ಪ, ಏನ್ರ ಖಾಲಿ ಇದ್ರ ತಗೊಂಡು ಹೇರು.
ಜುಟ್ಟಲಿನ ಬರ್ಕೊಂಡ ನೀನು ನೋಡಲಿ ಅಂತ ಜುಟ್ಟಲ್ದ ತೆಗಿಲ ಮೂರನೇ ಕಣ್ಣ.
ಮೂರನೇ ಕಣ ಮಕ್ಕೊಂಡತ್ ಬಿಡು, ನೀನು ತೆಗಿಯಂಗೆ ಇಲ್ಲ.
ನಾ ಇನ್ನೊಬ್ರು ಸಂಘ ಮಾಡ್ದ ಅಂತ ಬರ್ಬಿಲ್ಲ ನನ್ನ ಮನಿ ಮಟ್ಟ ಮೊದಲ.
ನಾ
ನಿಮ್ಮಂತ ಹಗ್ಗದ ಹೆಂಗಸರು ಸಂಘ ನಮಗ್ ಬೇಕಾಗಿನೇ ಇಲ್ಲ.
ಏಯ್ ಬಾಯ್ ನನ್ನ ಲಂಗದ ಲಾಡಿ ಇಂದ ಹೆಚ್ಚಿಗೆ ನಿನ್ನ ಹಂಗ ಅಲ್ಲ, ಮನೆ ಬಿಟ್ಟು ಹೊರ ಹೋಗ್ಬೇಕಂತ ಏನ್ ಹಂಗ ಓಯ್
ನಿಮ್ಮಂತಾರ 10 ಮಂದಿ ಕೈಲಿ ಹಿಚ್ಕೊಂಡು ಹಿಚ್ಕೊಂಡು ಹಿಂಗಾಗಿನೇ ಈಗ.
ಅದಕ್ಕ ಒಂದು ಹಿಂಗಾಗಿಬಿಟ್ಟತಿ, ಅಳಿಗಾಡಕತ್ತತಿ ನೋಡಿಲೆ. ಈ ಸದ್ಯ ಮನೆ ಬಿಟ್ಟು ಹೋಗೋಣಕತ್ತಿಲ್ಲ. ನಾ ಬಗಲ ಸೀರೆ ಉಟ್ಕೊಂಡು ಓಡ್ ಬಂದಿಲ್ಲ, ಅಕ್ಕಿ ಕಾಳು ಹಾಕೊಂಡ್ ಬಂದಿ.
ಹಾ,
4 ಮಂದ್ಯಾಗ ಅಕ್ಕಿ ಕಾಳ ನನಗ ಅಧಿಕಾರ ಐತಿ ಮನ್ಯಾಗ.
ಏನಂದಿ? ನನ್ನ ಹೊರಗೆ ಹಾಕ್ತಿ?
ಹೌದ್ ಹಾಕ್ತೀನಿ
ನನ್ನ ನೋಡ್ತಿರ್ಲಿ ಹೆಣ್ಣ, ಯಾರನ್ನ ಯಾರು ಹೊರಗೆ ಹಾಕ್ತಾರ ನೋಡ್ಕೋತೀರ.
ನೋಡೋಣ. ಈ ಆಸ್ತಿ ಒಳಗ ದೋಸ್ತ ನಂದ ಅರ್ಧ ಪಾಲೈತಿ, ಏನು ಮಾಡ್ತಿ ಮಾಡ, ಅರ್ಧ ತಗೊಂಡ ತೀರ್ತೀನಿ ನನಗೆ ಎಲ್ಲ ತಗೋತಿ, ಏನು ಮಾಡ್ತಿ ಮಾಡ ನೋಡೋಣ ಬಾ, ನೋಡೋಣ ಅಂತ ನೋಡ ಬಿಡೋಣ, ನೋಡ ಬಿಡೋಣ ಬಾ.
ಆತಳ ನೋಡು, ಯಾರನ್ನ ಯಾರು ಹೊರ ಹಾಕ್ತಾರ ನೋಡೋಣ. ಇದ ದಮ್ಮನ್ಯಾಗ ಹುರುಪ್ನ್ಯಾಗ ಹೆಂಗಾರು ಈಗ ಜಗಳ ಮಾಡಿ ನಿಂಬಲ್ಲಿ ಜಗಳ ಮಾಡಿದ ಬೇಡ, ಒಂದು ಉಗದ ಬಿಡು ಮಾಸ್ತರ.
ನಾವಲ್ಲ ಇಷ್ಟೊತ್ತರ ನಾನು ಬೇದಿ ನೀನು ನನಗೆ ಭಾಳ ಅಳು ಬರಕ.
16ರ ಹುಡುಗಿ ಬಂದಾಳ ಹದಕ, ಕೊಡತಿನಿ ಎಂದಾಳ ಪ್ರೀತಿಯ ಬದುಕ. ಮೊದಲ ಬದಲು ಮನದ ಬಂದರ ಬಾವೊಂದೇ ಕನಕ. 1 2 3 4. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡತಿನಿ ಎಂದಾಳ ಪ್ರೀತಿಯ ಬದುಕ. ಮೊದಲ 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 ಬದಲಿ ಮದಕ ಬಂದರ ಬಾವಂದೇ ಕನಕ. ಈ ಮೊದಲ ಜವರಿ ಮನಕ ಬಂದರ ಬಾವಂದೇ ಕನಕ.
ಹುಡುಗಿ ತಿಳಿಬೇಕ ನಿನ್ನ ಹುಳ್ಳಕ ಬಂದ ನೀನೇ ಕನಕ. ಕುಡಿದ ಕೊನೆಯ ತುನಕ ಹುಡುಗಿ ಬಂದಿದೆ ಹದಕ. ಕೂದಲ ಬಿಟ್ಟಿದೆ ಮನಕಲ ತನಕ, ಕೂದಲ ಬಿಟ್ಟಿದೆ ಮನಕಲ ತನಕ, ಕೊಂದ್ರು ನಿನ್ನ ಬರಿಕಿಂದ ದಾಸ. ಮೊದಲ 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 ಜವರಿ ಮನಗ ಬಂದರ ಭಾವನೆ ಕನಕ. ನೀ ಮೊದಲ ಜವರಿ ಮನಗ ಬಂದರ ಭಾವನೆ ಕನಕ. ನೀ ಮೊದಲ ಜವರಿ ಮನಗ ಬಂದರ ಭಾವನೆ ಕನಕ. ನೀ ಮೊದಲ ಜವರಿ ಮನಗ ಬಂದರ ಭಾವ.
ಏನಾಗಿರ್ಬೇಕ್ರಿ ನನ್ನ ಹೆಂಡತಿಗೆ? ಈಗೆಲ್ಲ ಇಟ್ಟು ಕುಣಲ್ ಕರೆ ನಿಮ್ಮ ಮನೆಗೆ ಹೋಗಿ ಮತ್ತು ಜಗಳ ಚಾಲೂ ನಮ್ಮದ. ಇರ್ಲಿ, ಇದೇ ಡವ್ ಏನೋ ನಮ್ಮ ನಾವು ಹಿಡುವಂಗ ಕಾಣ್ತೈತಿ. ನೋಡೋಣ ಮುಂದೆ ಬೀರಪ್ಪ ಜೇನು ಹಚ್ತಾನಲ್ಲ ಹಂಗಾತ್. ಯಾಕಂದ್ರೆ ನನಗೂ ಡ್ಯಾನ್ಸ್ ಹೊಡೋದು ಮಾತು ಬರುವಲ್ಲು. ಆತ್, ನಾನು ಹೋಗ್ಕ ನೀನು.